ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಜನರಿಗೆ ಡೌಟ್ ಐತಿ. ನಾನು ಒಂದು ವಿಡಿಯೋಗಳು ನೋಡೋರಿಗೆ ಯಾವುದ್ರ ಮೇಲೆ ಡೌಟ್ ಐತಿಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, Instagram ಮೇಲೆ ಸೂಪರ್ ವಿಷನ್ ಅಂತೇಳಿ ಒಂದು ಅಪ್ಡೇಟ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ನಿ. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋ ನೋಡಿದ್ರೆ ಭಾಳ ಮಂದಿ ನೋಡ್ಯಾರು, 3000 ಮಂದಿ ಆ ಒಂದು ವಿಡಿಯೋನ ನೋಡ್ಯಾರು. ಅವ್ರಿಗೆಲ್ಲರಿಗೂ thanks ಅಂತ ಹೇಳ್ತೀನಿ. ಮತ್ತು ಆ ಒಂದು 3000 ಮಂದಿಗೆ ಒಳಗೆ ಆಲ್ಮೋಸ್ಟ್ ಆಲ್ 2000 ಜನ ಐತ್ಲೆ ಕಮೆಂಟ್ ಅನ್ನಕರೇನ ಡೌಟ್ ಇತ್ತು, ಇದು ಆಕೈತೋ ಇಲ್ಲೋ. ಕೆಲವೊಂದಿಷ್ಟು ಜನ ಟ್ರೈ ಮಾಡ್ಯಾರು, ಆಗಿಲ್ಲ, ವರ್ಕ್ ಆಗಿಲ್ಲ. ಸೊ ಫ್ರೆಂಡ್ಸ್, ಅವರಿಗೆ ಇವತ್ತಿನ ಒಂದು ವಿಡಿಯೋದಾಗ ಇದು ಯಾವ ಥರ ವರ್ಕ್ ಆಕೈತಿ, ಇದು ವರ್ಕ್ ಆಗ್ಬೇಕಾದ್ರೆ ಏನೇನೆಲ್ಲ ಎಲಿಜಿಬಿಲಿಟಿ ಬೇಕು ಮತ್ತು ಇದನ್ನ ಯಾವ ಥರ ಮಾಡೋದು ಅಂತೇಳಿ. ಸೊ ಫ್ರೆಂಡ್ಸ್, ಇವತ್ತು ನಿಮಗೊಂದು ಇವತ್ತಿನ ವಿಡಿಯೋದಾಗ ಐಡಿಯಾ ಕೊಡತ್ನು. ಈ ಒಂದು ಟ್ರಿಕ್ನ ನೀವು ಯೂಸ್ ಮಾಡಿರಿ ಮತ್ತು ಎಲ್ಲನೂ ನೀವು ಅದು ಒಂದು ಐಡಿಯಾನ ತಿಳ್ಕೊಂಡ್ರಪ್ಪ ಅಂದ್ರೆ ಅವಾಗ ನಿಮ್ಗೊಂದು ಕ್ಲಾರಿಟಿ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ಈ ಒಂದು ಪಾರ್ಟ್ 2 ವಿಡಿಯೋ ತಿಳ್ಕೊರಿ ಇದನ್ನು. ಈ ಒಂದು ವಿಡಿಯೋದಾಗ ಸೂಪರ್ವಿಷನ್ ಮುಖಾಂತರ ನಾವು ಯಾವ ಥರ ನಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಒಂದು ಮಕ್ಕಳು, ನೀವು ಅಕಸ್ಮಾತ್ ಫ್ಯಾಮ್ಲಿಗಳು ಮಾಡತ್ತೀರಪ್ಪ ಅಂದ್ರೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಮಕ್ಕಳಾಗಿರ್ಬೋದು, ಅವರ ಒಂದು Instagram ನ ನೀವು ಹ್ಯಾಂಡಲ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಯಾವ ಥರ ಹ್ಯಾಂಡಲ್ ಮಾಡೋದು ಮತ್ತು ಹ್ಯಾಂಡಲ್ ಏನೋ ಮಾಡೋದ್ರಿಂದ ನಮ್ಗೆ ಏನೇನೆಲ್ಲ ಅವರ ಒಂದು Instagram ನಾಗ ನಮ್ಗೆ ಆಕ್ಸೆಸಿಬಿಲಿಟಿ ಸಿಗತೈತೆ ಅಂತೇಳಿ ಇವತ್ತಿನ ವಿಡಿಯೋದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋದಾಗ ನಾನು ಮೊದಲು ಏನು ಹೇಳ್ತೀನಪ್ಪ ಅಂದ್ರೆ, ನೀವು ಏನೇನು ಮಾಡೋಕೆ ಬರೋಂಗಿಲ್ಲ ಅಂದ್ರೆ, ನೀವು ಸೂಪರ್ವಿಷನ್ ಮುಖಾಂತರ ಅವರ ಒಂದು Instagram ಹ್ಯಾಂಡಲ್ನ ನೀವು ಮಾಡ್ಕೊಂಡ್ರಪ್ಪ ಅಂದ್ರೆ, ಕಂಟ್ರೋಲ್ ಮಾಡ್ಕೊಂಡ್ರಪ್ಪ ಅಂದ್ರೆ, ನಿಮ್ಗೆ ಏನೇನೆಲ್ಲ ಮೊದಲು ಕೊಡೋಂಗಿಲ್ಲ, ಏನೇನೆಲ್ಲ ಕೊಡ್ತಾರೋ ಅಂತೇಳಿ ಡಿವೈಡ್ ಮಾಡಿ ಹೇಳ್ತೀನಿ. ಮೊದಲಿಗೆ ನಾನು ಏನೇನೆಲ್ಲ ಕೊಡೋಂಗಿಲ್ಲ ಅನ್ನೋದು ಹೇಳ್ತೀನಿ. ಸೊ ಫ್ರೆಂಡ್ಸ್, ಏನೇನೆಲ್ಲ ಕೊಡೋಂಗಿಲ್ಲ ಅನ್ನೋದು ಹೇಳ್ಬೇಕಂದ್ರೆ ನಿಮ್ಗೆ, ಸೊ ಫ್ರೆಂಡ್ಸ್, ಈಗ ನಿಮ್ಮ ಒಂದು ಫ್ರೆಂಡ್ಸ್ ಏನು ಚಾಟಿಂಗ್ ಮಾಡಿರ್ತಾರಲ್ಲ ಅವರು ಫ್ರೆಂಡ್ಸ್ ಜೊತೆ ಅಥವಾ ಅವರವರ ಒಂದು ಫಾಲೋವರ್ಸ್ ಜೊತೆ, ಸೊ ಫ್ರೆಂಡ್ಸ್, ಆ ಒಂದು ಮೆಸೇಜನ್ನು ನಿಮ್ಗೆ ತೋರ್ಸಂಗಿಲ್ಲ ಅವರು. ಸೊ ಫ್ರೆಂಡ್ಸ್, ಇದು ಗೊತ್ತಿರಲಿ, ಇದು ಒಂದನೇ ಪಾಯಿಂಟ. ಅವ್ರು ಯಾರ ಜೊತೆ ಚಾಟಿಂಗ್ ಮಾಡ್ತಾರಲ್ಲ ಆ ಒಂದು ಚಾಟಿಂಗ್ನ ನಿಮ್ಗೆ ತೋರ್ಸಂಗಿಲ್ಲ, ಚಾಟಿಂಗ್ ಪೇಜ್ನ, ಚಾಟಿಂಗ್ ಮೆಸೇಜನ್ನು ನಿಮ್ಗೆ ತೋರ್ಸಂಗಿಲ್ಲ. ನೀವು ಈ ಸೂಪರ್ವಿಷನ್ ಮುಖಾಂತರ ಏನಾರ ಹ್ಯಾಂಡಲ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಫ್ರೆಂಡ್ಸ್ದು ಅಥವಾ ನಿಮ್ಮ ಒಂದು ಯಾರ್ದೋ ಒಬ್ರದ್ದು, ಇವ್ರದ್ದು ಅಂತಿಲ್ಲ, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಯಾರೋ ಆಗಿರ್ಬೋದು, ಅವ್ರು ಏನು ಚಾಟ್ ಮಾಡಿರ್ತಾರೆ ಅನ್ನೋದು ತೋರ್ಸಂಗಿಲ್ಲ. ಇದು ಒಂದನೇದು. ಸೊ ಫ್ರೆಂಡ್ಸ್, ಇನ್ನು ಎರಡನೇದು ಹೇಳ್ಬೇಕಂದ್ರೆ, ಅವ್ರು ಏನೇನು ಸರ್ಚ್ ಮಾಡ್ತಾರಲ್ಲ ಅವರ ಒಂದು ರೀಲ್ಸ್ ಪೇಜ್ನ್ಯಾಗ, ಸರ್ಚ್ ಬಾಕ್ಸ್ನ್ಯಾಗ ಅದನ್ನೂ ಕೂಡ ನಿಮ್ಗೆ ಹೇಳಂಗಿಲ್ಲ. ಅದು ಅಂದ್ರೆ ಸೂಪರ್ವಿಷನ್ ಮುಖಾಂತರ ಇಂಪಾರ್ಟೆಂಟ್ ಇರ್ತಾವೆ ಇವು. ಇವು ಭಾಳ ಸೆಕ್ಯೂರಿಟಿ ಇರುತ್ತೆ ಅದಕ್ಕೆ. ಇದನ್ನೆಲ್ಲ ಭಾಳ ಅವ್ರು ಬಿಟ್ಟು ಕೊಟ್ರಪ್ಪ ಅಂದ್ರೆ Instagram ನವರು ಇದು ಭಾಳ ಪೆಟ್ಟಾಕೈತಿ. ಅದಕ್ಕೆ ಈ ಮೇನ್ ಮೇನ್ ಇದ್ದದ್ದು ಹೇಳಂಗಿಲ್ಲ, ಅಷ್ಟ ಸಿಂಪಲ್ಲಾಗಿ ಇದ್ದದ್ದು ಅಷ್ಟೇ ಹೇಳ್ತಾರೆ. ಇದು ಎರಡನೇ ಒಂದು ಪಾಯಿಂಟ್. ಸರ್ಚ್ ಬಾಕ್ಸ್ನ್ಯಾಗ ಏನು ಸರ್ಚ್ ಮಾಡಿರ್ತಾರಲ್ಲ ಅದನ್ನ ಹೇಳಂಗಿಲ್ಲ. ಸೊ ಫ್ರೆಂಡ್ಸ, ಇನ್ನು ಮೂರನೇದು, ನೀವು ಸೂಪರ್ವಿಷನ್ ಮುಖಾಂತರ ಅವರ ಒಂದು ಐಡಿನ ನೀವು ಅದ್ರೊಳಗೆ ಆ್ಯಡ್ ಮಾಡ್ಕೊಂಡಿರಪ್ಪ ಅಂದ್ರೆ ನೀವು ಪಾಸ್ವರ್ಡ್ನ ಚೇಂಜ್ ಮಾಡೋಕೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ, ಪಾಸ್ವರ್ಡ್ನ ಚೇಂಜ್ ಮಾಡೋಕೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಇದು ಗೊತ್ತಿರಲಿ, ಇದು ಕೂಡ ಇಂಪಾರ್ಟೆಂಟ. ಮತ್ತು ಇನ್ನು ನಾಲ್ಕನೇ ಒಂದು ಅಂದ್ರೆ ಕೊನೆಯದು ಹೇಳ್ಬೇಕಂದ್ರೆ, ಸೊ ಫ್ರೆಂಡ್ಸ್, ಅವ್ರದ್ದು ಏನಾದ್ರೆ ಪ್ರೈವೇಟ್ ಪಬ್ಲಿಕ್ ಅಂದ್ರೆ ಪ್ರೈವೇಟ್ ಅಕೌಂಟ್ ಇತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಸೂಪರ್ವಿಷನ್ನ ಮಾಡೋಕೆ ಬರೋಂಗಿಲ್ಲ, ಸೂಪರ್ವಿಷನ್ನ ಮಾಡೋಕೆ ಬರೋಂಗಿಲ್ಲ. ಈಗ ಹೇಳ್ತೀನಿ. ಸೊ ಫ್ರೆಂಡ್ಸ್, 4 ಪಾಯಿಂಟ್ಸ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋರಿ. ಒಂದೊಂದು ಪಾಯಿಂಟ್ಸ ಇಂಪಾರ್ಟೆಂಟ. ಈ ನಾಲ್ಕರೊಳಗೆ ಒಂದಿದ್ರೂ ನಿಮ್ಮ ಸೂಪರ್ವಿಷನ್ ನಡೆಯಂಗಿಲ್ಲ. ಸೊ ಫ್ರೆಂಡ್ಸ, ಇನ್ನು ಯಾವ್ಯಾವ ಮಾಡ್ಕೋಬೋದು, ಇನ್ನು ಏನೇನೆಲ್ಲ ನಮಗೆ ಸಿಗ್ತೈತಿ ಇದು ಮಾಡ್ಕೋದ್ರಿಂದ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ, ವೀಡಿಯೋನ ಈಗಲೂ ಹೇಳ್ತೀನಿ, ಭಾಳ ಪೇಷನ್ಸಿಂದ ನೋಡಿರಿ. ಭಾಳ ಮಂದಿ ಕಮೆಂಟ್ ಮಾಡ್ಯಾರು ಈ ಒಂದು ವಿಡಿಯೋ ಮೇಲೆ. ಅವರಿಗೆಲ್ಲ ಇವತ್ತಿನ ವಿಡಿಯೋ ಭಾಳ ಭಾಳ ಕ್ಲಾರಿಟಿ ಸಿಗತೈತಿ. ನೋಡಿದ್ರಪ್ಪ ಅಂದ್ರೆ ಐಡಿಯಾ ಅನ್ನೋದು ಬರ್ತೈತಿ, ನಾವು ಏನೇನೆಲ್ಲ ಮಾಡ್ಕೋಬೋದು, ಏನೇನೆಲ್ಲ ಮಾಡ್ಕೋಬಾರ್ದು ಅಂತೇಳಿ. ಸೊ ಫ್ರೆಂಡ್ಸ, ಇನ್ನು ಏನೇನೆಲ್ಲ ಮಾಡ್ಕೋಬೋದು ಅಂತೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ, ಅವರು ಯಾರಾದರೂ ಒಬ್ಬರು ಹೊಸ ಫಾಲೋವರ್ಸ್ ಬಂದ್ರಪ್ಪ ಅಂದ್ರೆ, ಫಾಲೋ ಯಾರು ಹೊಡೆದ್ರಪ್ಪ ಅಂದ್ರೆ, ಅವರಿಗೆ ರಿಕ್ವೆಸ್ಟ್ ಕಳ್ಸಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಅದು ನಿಮಗೆ ನೋಟಿಫಿಕೇಷನ್ ತೋರಿಸ್ತೈತಿ ನೀವು ಸೂಪರ್ವಿಷನ್ ಮಾಡ್ಕೋದ್ರಿಂದ. ಇದು ಒಂದನೇ ಬೆನಿಫಿಟ. ಸೊ ಫ್ರೆಂಡ್ಸ, ಮತ್ತು ಅವ್ರಿಗೆ ಯಾರೆಲ್ಲ ಫಾಲೋ ಆಗ್ಯಾರು, ಯಾರೆಲ್ಲ ಫಾಲೋ ರಿಕ್ವೆಸ್ಟ್ ಕಳ್ಸ್ಯಾರೋ, ಯಾರೆಲ್ಲ ಫಾಲೋ ಬ್ಯಾಕ್ ಮಾಡ್ಕೊಂಡಾರು, ಇದನ್ನ ಎಲ್ಲನೂ ನೀವು ಇಲ್ಲಿ ನೋಡ್ಬೋದು. ಅವ್ರು ಫಾಲೋ ಆಗಿರೋಂಥ ಪ್ರತಿಯೊಂದನ್ನು ನೀವು ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಇದು ಎರಡನೇ ಒಂದು ಬೆನಿಫಿಟ. ಸೊ ಫ್ರೆಂಡ್ಸ, ಮತ್ತು ನೀವು ಅವರ ಒಂದು ಸೆಟ್ಟಿಂಗ್ಸ್ನ ನೀವು ನೋಡ್ಬೋದು. ಅವ್ರು ಏನೇನೆಲ್ಲ ಸೆಟ್ಟಿಂಗ್ಸ್ ಮಾಡ್ಕೊಂಡಾರು, ಏನೆಲ್ಲ ಯೂಸ್ ಮಾಡ್ತಾರೋ ಅದನ್ನೂ ಕೂಡ ನೀವು ನೋಡ್ಬೋದು. ಸೊ ಫ್ರೆಂಡ್ಸ, ಇವು ಮೂರಾದವು, ಇನ್ನೂ ಎರಡು ಅದಾವು. ಸೊ ಫ್ರೆಂಡ್ಸ, ಇನ್ನು ಮೂರನೇ ಒಂದು ಬೆನಿಫಿಟ್ ಹೇಳ್ಬೇಕಂದ್ರೆ, ಸೊ ಫ್ರೆಂಡ್ಸ, ನೀವು ಯಾರ್ದು ಸೂಪರ್ವಿಷನ್ನ ನೀವು ನಿಮ್ಮ ಒಂದು ಮೊಬೈಲ್ದಾಗ ಇಟ್ಕೋಬೇಕಂತಿರ್ಲೆ, ಸೊ ಫ್ರೆಂಡ್ಸ, ಯಾರ ಅಕೌಂಟ ನೀವು ನಿಮ್ಮ ಒಂದು Instagram ನಾಗ ಹ್ಯಾಂಡಲ್ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತಿರ್ಲೆ, ಅವರು ಎಷ್ಟೋ ತನಕ ಆನ್ಲೈನ್ದಾಗ ಇರ್ತಾರೋ ಅನ್ನೋದು ನೀವು ನೋಡ್ಬೋದು. ಸೊ ಫ್ರೆಂಡ್ಸ, ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಕೈತಿ ಕೆಲವರಿಗೆ. ಇದ್ರ ಸಲಾಗಿನ ಕೆಲವೊಂದಿಷ್ಟು ಜನ Instagram ನ ಹ್ಯಾಕ್ ಮಾಡೋದು ಗುದ್ದಾಡ್ತಿರ್ತಾರೆ. ಸೊ ಫ್ರೆಂಡ್ಸ, ಈ ಒಂದು ಸೂಪರ್ವಿಷನ್ ಮುಖಾಂತರ ನೀವು ಆರಾಮಾಗಿ ಅವ್ರು ಎಷ್ಟೋ ಜನ ಆನ್ಲೈನ್ದಾಗ ಇರ್ತಾರೋ, ಸೊ ಫ್ರೆಂಡ್ಸ್, ಅದು ಕೂಡ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಇನ್ನು ನಾಲ್ಕನೇ ಒಂದು ಟ್ರಿಕ್, ಇದು ನಾಲ್ಕನೇ ಒಂದು ಬೆನಿಫಿಟ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನಾ ಹೇಳಿದಂಗನ ಆಗಲೇ ಎಷ್ಟೋ ತನಕ ಆನ್ಲೈನ್ದಾಗ ಇರ್ತಾರೋ ಅನ್ನೋದು ನೀವು ನೋಡಿದ್ರಪ್ಪ ಅಂದ್ರೆ ನಿಮಗೊಂದು ಐಡಿಯಾ ಬರ್ತೈತಿ. ಸೊ ಫ್ರೆಂಡ್ಸ್, ನೀವು ಅವಾಗ ಏನು ಮಾಡ್ಬೋದಪ್ಪ ಅಂದ್ರೆ, ಇನ್ನು ಐದನೇ ಬೆನಿಫಿಟ್ ನಾ ಹೇಳ್ತಿದ್ದದ್ದು, ನೀವು ಟೈಮ್ನ ಸೆಟ್ ಮಾಡ್ಬೋದು. ಅವ್ರು ಎಷ್ಟೋ ತನಕ Instagram ನ ಯೂಸ್ ಮಾಡ್ಬೋದು ಅಂತೇಳಿ ನೀವು ಟೈಮ್ನ ಸೆಟ್ ಮಾಡಿ ಇಡ್ಬೋದು ಅವರ ಒಂದು ಮೊಬೈಲ್ದಾಗ. ಅವಾಗ ಅದು ಅಷ್ಟು ಟೈಮ್ ಯೂಸ್ ಆತಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅದು Instagram ನ ಓಪನ್ ಆಗಂಗಿಲ್ಲ, ಬ್ಯಾಕ್ ಬಂದ್ಬಿಡ್ತೈತಿ. ಸೊ ಫ್ರೆಂಡ್ಸ, ನೀವು ಏನು ಇಷ್ಟು ಬೆನಿಫಿಟ್ ಏನು ಪಡ್ಕೋಬೇಕಂದ್ರೆ ಸೂಪರ್ವಿಷನ್ನ ಮುಖಾಂತರ ಪಡ್ಕೋಬೋದು. ನೀವು ಏನೇನೆಲ್ಲ ಪಡ್ಕೊಳ್ಳಂಗಿಲ್ಲ ಅಥವಾ ಅದನ್ನು ಆಗ ಹೇಳಿದ್ನಿ, ಇಷ್ಟೆಲ್ಲ ಬರಂಗಿಲ್ಲ, ಅವ್ನ ಬಿಟ್ಟು ಇಷ್ಟೆಲ್ಲ ಬರ್ತಾವೆ. ಸೊ ಫ್ರೆಂಡ್ಸ, ಸೂಪರ್ವಿಷನ್ನ ಯಾವ ಥರ ಮಾಡ್ಕೋದು ಅಂತೇಳಿ ಕೆಲವು ಜನ ಡೌಟ್ ಇತ್ತು, ಕೆಲವು ಜನ ಟ್ರೈ ಮಾಡ್ಯಾರು, ಆದ್ರೆ ಆಗಿಲ್ಲ. ಸೊ ಫ್ರೆಂಡ್ಸ್, ನಾ ಈಗ ಸಿಂಪಲ್ಲಾಗಿ Instagram ನ ಓಪನ್ ಮಾಡ್ತೀನಿ. Instagram ನ ಓಪನ್ ಮಾಡ್ಕೇಸಿಂದ ನನ್ನ ಒಂದು ಪ್ರೊಫೈಲ್ನ ಓಪನ್ ಮಾಡ್ತೀನಿ.
ಮಗ 2000.
ಸೊ ಫ್ರೆಂಡ್ಸ್, ನನ್ನ ಒಂದು ಪ್ರೊಫೈಲ್ ಇದೆ, ಯಾರೆಲ್ಲ ಫಾಲೋ ಇಲ್ಲೋ ಫಾಲೋ ಮಾಡ್ಕೋರಿ. ಇದ್ರೊಳಗೆ ಏನೋ ಡೌಟ್ ಇದ್ರೂ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇಲ್ಲಿ ಮ್ಯಾಲ ಮೂರು ಲೈನ್ ಅದಾವಲ್ಲ, ಆ ಒಂದು ಮೂರು ಲೈನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಕೂಡ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗೆ ಸೂಪರ್ವಿಷನ್ ಅಂತೇಳಿ ಒಂದು ಆಪ್ಷನ್ ಬರ್ತೈತಿ. ಕೆಲವರು ಮೊಬೈಲ್ದಾಗ ಪ್ರೈವೇಸಿ ಅಂತ ಬರ್ತೈತಿ, ಪ್ರೈವೇಸಿ ಕೆಳಗೆ ಸೂಪರ್ವಿಷನ್ ಅಂತ ಬರ್ತೈತಿ. ಸೊ ಫ್ರೆಂಡ್ಸ್, ನಾನು ಕೂಡ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ನಿ. ಇಲ್ಲಿ ನೀವು ನೋಡ್ಬೋದು, ನನಗೆ ಕೆಲವೊಂದಿಷ್ಟು ಇಲ್ಲಿ ಹೇಳ್ಯಾರ ಅವ್ರು. ನಾ ಎಲ್ಲ ಏನು ಹೇಳಿಲ್ಲ ಅದನ್ನೇ ಅವರು ಇಲ್ಲೇ ಹೇಳ್ಯಾರು. ಸೊ ಫ್ರೆಂಡ್ಸ್, ಇದನ್ನೆಲ್ಲ ನೋಡ್ಕೊಂಡ್ರಪ್ಪ ಅಂದ್ರೆ, ಎಲ್ಲ ಓದ್ಕೊಂಡ್ರಪ್ಪ ಅಂದ್ರೆ ಗೊತ್ತಾಗೈತಿ. ನೀವು ಇದನ್ನು ಗೆಟ್ ಸ್ಟಾರ್ಟೆಡ್ ಅಂತೇಳಿ ಕ್ಲಿಕ್ ಮಾಡಿರಿ. ಸೊ ಫ್ರೆಂಡ್ಸ್, ನೀವು ಯಾರೋ ಒಂದು Instagram ಐಡಿಗೆ ನೀವು ಒಂದು ಹ್ಯಾಂಡಲ್ ಮಾಡ್ಕೋಬೇಕು ಅನ್ಕೋತೀರಿ, ಹ್ಯಾಂಡಲ್ ಮಾಡಬೇಕು, ಕಂಟ್ರೋಲ್ ಮಾಡ್ಕೋಬೇಕು ಅನ್ನತ್ತಿರಲಿ, ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಒಂದು ಪೇರೆಂಟ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಗರ್ಲ್ ಫ್ರೆಂಡ, ಯಾರು ಬೇಕಾದ ಅವರು ಒಂದು ಐಡಿನ ನೀವು ಸರ್ಚ್ ಮಾಡಿ ತೆಗೀರಿ. ಸರ್ಚ್ ಮಾಡಿ ತೆಗೆದ ಮ್ಯಾಲ್ತ ನೀವು ಆಟೋಮೆಟಿಕ್ಲಿ ಇಲ್ಲಿ ಅವ್ರಿಗೆ ಇಲ್ಲಿ ಕೆಳಗೆ ಇನ್ವೈಟ್ ಅಂತ ಬರುತ್ತೆ, ನೋಡ್ಬೋದು ನೀವು ಇಲ್ಲಿ ಇನ್ವೈಟ್ ಅಂತೇಳಿ. ಆ ಒಂದು ಇನ್ವೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ನೀವು ವಾಟ್ಸಪ್ನ್ಯಾಗ ಸೆಂಡ್ ಮಾಡಿಬಿಡ್ರಿ. ಅದನ್ನು ಸೆಂಡ್ ಮಾಡಿದ ಕೂಡಲೇ ಐತ್ಲೆ ಡೈರೆಕ್ಟಾಗಿ ಆ ಒಂದು ಇನ್ವೈಟ್ನ ಅವರು ವಿತಿನ್ 48 ಅವರ್ಸ್ ಒಳಗೆ, ಅಂದ್ರೆ ಅದಕ್ಕೂ ಟೈಮ್ ಐತಿ, ಆ ಟೈಮ್ ಒಳಗೆ ಐತ್ಲೆ ಅವರು ಆ ಒಂದು ಇನ್ವೈಟ್ನ ಅಕ್ಸೆಪ್ಟ್ ಅನ್ನೋದು ಮಾಡ್ಬೇಕು. ಅಕ್ಸೆಪ್ಟ್ ನೀವು ಮೊಬೈಲ್ ಇಸ್ಕೊಂಡು ಮಾಡಿದ್ರು ನಡಿತೈತಿ ಅಥವಾ ಅವರಾಗಿ ಮಾಡಿದ್ರು ನಡಿತೈತಿ. ಅಕ್ಸೆಪ್ಟ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ನಾ ಏನು ಹೇಳಿಲ್ಲ, ಏನೇನು ಬರ್ತಾವೆ, ಏನೇನೆಲ್ಲ ಬರೋಂಗಿಲ್ಲ, ಏನೇನೆಲ್ಲ ಕಂಟ್ರೋಲ್ ಮಾಡ್ಬೋದು, ಏನೇನೆಲ್ಲ ನಾವು ಮಾಡೋಕೆ ಬರೋಂಗಿಲ್ಲ, ಎಲ್ಲನೂ ನೀವು ತಿಳ್ಕೊಂಡಿರಿ. ಸೊ ಫ್ರೆಂಡ್ಸ್, ಅವ್ರ ಮುಖಾಂತರ ನೀವು ನಿಮ್ಮ ಒಂದು Instagram ನ ಅಥವಾ ಅವರ ಒಂದು Instagram ನ ಹ್ಯಾಂಡಲ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಟ್ರಿಕ್ನ ಇಷ್ಟ ನಾ ಹೇಳೋದು ನಿಮ್ಗೆ. ಇದ್ರೊಳಗೆ ಜಾಸ್ತಿ ಏನು ಗುದ್ದಾಡುವಂಥದ್ದು ಏನೂ ಇಲ್ಲ. ಕೆಲವರು ಜನ ಟ್ರೈ ಮಾಡೋಕೆ ಗುದ್ದಾಡ್ತಿರ್ತಾರೆ, ಆದ್ರೆ ಕೆಲಸ ಆಗಿಲ್ಲ ಅದು. ಆದರೆ ಯಾಕೆ ಕೆಲಸ ಆಗಿಲ್ಲ ಅನ್ನೋದು ಹೇಳಿದ್ನಿ. ಈ ಇಷ್ಟು ಕಾರಣ ಅದಾವು, ಈ ಕಾರಣಗಳನ್ನ ನೀವು ತಿಳ್ಕೊಂಡ್ರಪ್ಪ ಅಂದ್ರೆ ಆರಾಮಾಗಿ ನಿಮ್ಗೆ ಒಂದು ಐಡಿಯಾ ಬರ್ತೈತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಗೆ ಇಂಥದ್ದು ಒಂದು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.